ಇವತ್ತೊಂದು ಸುಲಭವಾದ ರೆಸಿಪಿಯನ್ನು ಹೇಳಿಕೊಡುವ ನಿಮಗೆ. ಜ್ವರ ಬಂದು ಊಟ ಮಾಡಲಿಕ್ಕೆ ಆಗುದಿಲ್ಲ ನೋಡಿ, ಅವರಿಗೆ ಬೆಸ್ಟ್ ರೆಸಿಪಿ ಇದು. ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕು. ಇದನ್ನು ಚಂದ ಮಾಡಿ ತೊಳೆದು ತರ್ತೇನೆ. ಈ ರೆಸಿಪಿ ಮಾಡಲಿಕ್ಕೆ 3 ಟೊಮೆಟೊ ಬೇಕು. ಮತ್ತು ಜಾಸ್ತಿ ಕೂಡ ನಿಮಗೆ ಟೊಮೆಟೊ ಹಾಕ್ಬೋದು. ನಾನು 3 ತಗೊಂಡಿದ್ದೇನೆ ನೋಡಿ. ಇದನ್ನು ಎಂತ ಹಾಕ್ಲಿಕ್ಕೆ ಇಲ್ಲ, ನೀರು ಹಾಕದೆ ಗ್ರೈಂಡ್ ಮಾಡಬೇಕು, ತುಂಡು ಮಾಡಿ. ಈ ರೀತಿ ರುಬ್ಬಿದಂದದ್ದು ನೋಡಿ. 3 ಟೊಮೆಟೊದಲ್ಲಿ ಇಷ್ಟು ಪೇಸ್ಟ್ ಆಯಿತು, ನೀರೆಂತ ಹಾಕಲಿಲ್ಲ ನೋಡಿ, ಈ ರೀತಿ ಉಂಟು. ನೋಡಿ, ಕರಿಮೆಣಸು ಒಂದು 2 ಚಮಚ ಆಗುವಷ್ಟು ತಗೊಂಡಿದ್ದೇನೆ. ಇದು ನಮ್ಮ ಮನೆಯಲ್ಲೇ ಆದದ್ದು. ನಿಮಗೆ ಇಡೀ ಕರಿಮೆಣಸು ಇಂಥ ತಗೊಂಡ್ರೆ ಒಳ್ಳೆಯದು. ಅಂಗಡಿಯಲ್ಲಿ ಒಂದು ಹುಡಿ ಸಿಗ್ತಾ ಇಲ್ಲ ಕರಿಮೆಣಸಿನ, ಅದೆಲ್ಲ ಹಾಕೋದು ಬೇಡ. ಮತ್ತೆ ಒಂದು ಅರ್ಧ ಚಮಚ ಜೀರಿಗೆ. ನೋಡಿ, ಕರಿಬೇವಿನ ಸೊಪ್ಪನ್ನು ತೊಳೆದು ತಂದದ್ದು, ಇದನ್ನು ಒಟ್ಟಿಗೆ ಹಾಕುವ. ಇದೊಂದು ಸ್ವಲ್ಪ ಹುರ್ಕೊಳ್ಳುವ, ಜಾಸ್ತಿ ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈ ಸೊಪ್ಪೆಲ್ಲ ಚಂದ ಮಾಡಿ ಫ್ರೈ ಆಗಬೇಕು. ತೆಗೆಯುವ. ನೋಡಿ, ಗ್ರೈಂಡ್ ಮಾಡಿದ ಟೊಮೆಟೊ ಉಂಟಲ್ಲ, ಅದನ್ನು ಬಿಸಿ ಮಾಡಲಿಕ್ಕೆ ಇಡುವ. ಅದು ಸ್ವಲ್ಪ ನೀರು ಕೂಡ ಹಾಕಬೇಕು, ದಪ್ಪ ಉಂಟಲ್ಲ, ಮತ್ತೆ ಕೂಡ ದಪ್ಪ ಆಗ್ತದೆ. ಇದಕ್ಕೆ ಹೇಳು 1 ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೇನೆ, ಇಷ್ಟು ಸಾಕು. ಇದು ಚಂದ ಮಾಡಿ ಕುದಿ ಬರಲಿ. ನೋಡಿ, ಇದನ್ನು ಈ ಕಲ್ಲಿಗೆ ಹಾಕುವ, ಜಜ್ಜುವ ಕಲ್ಲಿಗೆ. ನಿಮಗೆ ಮಿಕ್ಸಿಯಲ್ಲಿ ಕೂಡ ಸ್ವಲ್ಪ ಗ್ರೈಂಡ್ ಮಾಡ್ಬೋದು. ಅಲ್ಲಿ 6 ಎಸಳು ಬೆಳ್ಳುಳ್ಳಿ. ನೋಡಿ, ಇದು ಕೋಕಮ್ ನೋಡಿ, ಪುನಾರ್ಪುಳಿ ಉಂಟಲ್ಲ, ಅದರ ಸಿಪ್ಪೆ ಒಂದು 4-5 ಉಂಟು, ಅದನ್ನು ಸ್ವಲ್ಪ ತೊಳೆದು ತಂದದ್ದು. ಇದನ್ನು ಒಟ್ಟಿಗೆ ಹಾಕಿ ಜಜ್ಜಬೇಕು. ನೋಡಿ, ತರಿ ತರಿಯಾಗಿ ಜಜ್ಜಬೇಕು. ಮಿಕ್ಸಿಯಲ್ಲಿ ಕೂಡ ಹಾಗೇನೆ, ಸ್ವಲ್ಪ ತರಿ ತರಿಯಾಗಿ ನೋಡಿ, ತರಿ ತರಿಯಾಗಿ ಉಂಟು. ನೋಡಿ, ಈಗ ಚಂದ ಮಾಡಿ ಕುದಿ ಬಂತು. ಮತ್ತೆ ಉಪ್ಪು ಹಾಕುವ, ರುಚಿಗೆ ಎಷ್ಟು ಬೇಕೋ ಅಷ್ಟು.
ಸ್ವಲ್ಪ ಅರಿಶಿನ ಹುಡಿ ಹಾಕುವ, ಜಾಸ್ತಿ ಅಲ್ಲ, ಒಂದು ಚಿಟಿಕೆ ಅಷ್ಟು. ಈಗ ಈ ಹುಡಿ ಮಾಡಿದ ಮಸಾಲೆ ಹಾಕುವ. ಮತ್ತೆಂತ ಇದಕ್ಕೆ ಹಾಕಲಿಲ್ಲ. ಅದಕ್ಕೆ ಬೇಕಿದ್ರೆ ನಿಮಗೆ ಸ್ವಲ್ಪ ತುಪ್ಪ ಕೂಡ ಹಾಕ್ಬೋದು ಇದಕ್ಕೆ. ಮತ್ತು ಒಗ್ಗರಣೆ ಎಂತ ಕೊಡಲಿಕ್ಕಿಲ್ಲ. ಇದುಂಟಲ್ಲ ಶೀತ ಆದವರಿಗೆಲ್ಲ ಬೇಗ ನಿಲ್ತದೆ. ಅಂದರೆ ಸ್ವಲ್ಪ ಖಾರ ಖಾರ ಆಗಿ ಹುಳಿ ಹುಳಿಯಾಗಿ ಉಂಟಿದು. ಈಗ ಚಂದ ಮಾಡಿ ಕುದಿ ಬರಬೇಕು. ಈಗ ಚಂದ ಮಾಡಿ ಕುದಿ ಬಂತು ನೋಡಿ, ಈ ರೀತಿ ಉಂಟು ಸಾರು. ನೋಡ್ಲಿಕ್ಕೆ ಚಂದ ಕಾಣುದಿಲ್ಲ ನಿಮಗೆ, ರುಚಿ ಚಂದ ಇರ್ತದೆ ಊಟ ಮಾಡಲಿಕ್ಕೆ. ಮತ್ತೆ ಎಂತ ತಿನ್ಲಿಕ್ಕೆ ಆಗುದಿಲ್ಲ, ಊಟ ಮಾಡಲಿಕ್ಕೆ ಮಾತ್ರ. ನೋಡಿ ಈ ರೀತಿ ಉಂಟು, ದಪ್ಪಾಗಿ ಉಂಟು. ಈಗ ತೆಳು ಇತ್ತು, ಈಗ ದಪ್ಪ ಆಯ್ತು ನೋಡಿ ಮಸಾಲೆ ಎಲ್ಲ ಹಾಕಿದ ನಂತರ. ಮತ್ತೆ ಇದೇ ರೀತಿ ನೀವು ಸಹ ಮಾಡಿ ನೋಡಿ.